ಅಯೋಧ್ಯೆ ಬಾಲರಾಮನ ವಿಗ್ರಹದ ಪ್ರಭಾವಳಿಯಲ್ಲೇ ಭಗವಾನ್ ಬುದ್ಧನ ಮೂರ್ತಿ. ವೈದಿಕ ಸಂಪ್ರದಾಯ ಪುರಾಣಗಳಿಗೂ ಗೌತಮ ಬುದ್ಧನಿಗೂ ಏನ್ ಸಂಬಂಧ? ಬುದ್ಧ ವಿಷ್ಣುವಿನ ಅವತಾರವೇ ಆಗಿದ್ರೆ ಬುದ್ಧ ಧರ್ಮನಾಶಕ್ಕೆ ಮುಂದಾಗದಿದ್ದೇಕೆ ಆ ವೈದಿಕ ರಾಜ? ಬುದ್ಧನನ್ನ ವಿಷ್ಣುವಿನ ಅವತಾರವೆಂದು ಸ್ವೀಕರಿಸುವವರು ಬುದ್ಧನ ತತ್ವಗಳನ್ನೇಕೆ ವಿರೋಧಿಸ್ತಾರೆ? ರಾಮನ ಪ್ರಭಾವಳಿಯಲ್ಲೇ ಬುದ್ಧನಿಗೆ ಸ್ಥಾನ ನೀಡಿದ್ದರ ಹಿಂದೆ ಅಡಗಿದ್ಯಾ ಧರ್ಮ ರಾಜಕೀಯ? ನಮಸ್ಕಾರ, ಸಾಮ್ರಾಟ್ ಡಿಜಿಟಲ್ ಟಿವಿಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಗ್ರಹ ಪ್ರತಿಷ್ಠಾಪನೆ ನೆರವೇರಿದೆ. ಆದ್ರೆ ಈ ವಿಗ್ರಹದ ಪ್ರಭಾವಳಿಯಲ್ಲೇ ವಿಷ್ಣುವಿನ ದಶಾವತಾರವನ್ನ ಕೆತ್ತಲಾಗಿದೆ. ಈ ದಶಾವತಾರದಲ್ಲಿ ಬುದ್ಧನನ್ನ ಕೆತ್ತಿರೋದು ಕೂಡ ಸದ್ಯ ಹಲವು ಗೊಂದಲಗಳಿಗೆ ಹಾಗೆ ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಬಗ್ಗೆ ಒಂದು ವಿಶ್ಲೇಷಣೆ ಎಲ್ಲಿದೆ ನೋಡಿ. ವಿಷ್ಣುವಿನ ದಶಾವತಾರಗಳ ಬಗ್ಗೆ ನೋಡೋದಾದ್ರೆ ಮತ್ಸ್ಯಾವತಾರ, ಕೂರ್ಮಾವತಾರ, ವರಹಾವತಾರ, ನರಸಿಂಹಾವತಾರ, ಪರಶುರಾಮ, ಶ್ರೀರಾಮ, ಕೃಷ್ಣ, ಕಲ್ಕಿ, ಕೊನೆಯದಾಗಿ ಬೌದ್ಧಾವತಾರ. ಹೌದು ವೀಕ್ಷಕರೇ, ವಿಷ್ಣುವಿನ ಅವತಾರಗಳಲ್ಲಿ ಬೌದ್ಧಾವತಾರವೂ ಒಂದು. ಈ ಅವತಾರವನ್ನೇ ಬುದ್ಧ ಅಂತ ಬಿಂಬಿಸಲಾಗ್ತದೆ. ಆದ್ರೆ ಸತ್ಯ ಏನಪ್ಪಾ ಅಂದ್ರೆ ಬುದ್ಧನಿಗೂ ಬುದ್ಧ ಪ್ರತಿಪಾದಿಸಿದ ಬುದ್ಧ ಧರ್ಮಕ್ಕೂ ವಿಷ್ಣುವಿನ ಬೌದ್ಧಾವತಾರಕ್ಕೂ ತೃಣಮಾತ್ರವೂ ಕೂಡ ಸಂಬಂಧವಿಲ್ಲ. ಈ ವಿಚಾರವನ್ನ ನಾವ್ ಹೇಳ್ತಾ ಇಲ್ಲ, ವಿಷ್ಣು ಪುರಾಣದಲ್ಲಿರುವ ಉಲ್ಲೇಖಗಳೇ ಈ ವಿಚಾರವನ್ನ ಸ್ಪಷ್ಟಪಡಿಸ್ತಿದೆ. ಹಾಗಾದ್ರೆ ವಿಷ್ಣು ಪುರಾಣದಲ್ಲಿರುವ ಉಲ್ಲೇಖಗಳ ಪ್ರಕಾರ ಮಹಾವಿಷ್ಣು ಬೌದ್ಧಾವತಾರದ ಹಿನ್ನೆಲೆಯೇನು ಅಂತ ತಿಳಿಬೇಕಾದ್ರೆ ಮೊದಲು ತುಳಸಿಯ ಪೂರ್ವಜನ್ಮದ ಕಥೆಯನ್ನ ತಿಳಿಯಬೇಕು. ತುಳಸಿ ತನ್ನ ಪೂರ್ವ ಜನ್ಮದಲ್ಲಿ ಮಥುರಾದ ದೈತ್ಯರಾಜ ಕಾಲನೇಮಿಯ ಮಗಳಾಗಿದ್ದಳು. ಆಗ ತುಳಸಿಗೆ ಇದ್ದಂತಹ ಹೆಸರು ವೃಂದ. ಮನಮೋಹಕ ಲಾವಣ್ಯವತಿಯಾದ ವೃಂದಾಳನ್ನ ದೈತ್ಯ ಅಸುರನಾದ ಜಲಂಧರ ವಿವಾಹವಾದ. ಈ ಜಲಂಧರ ಕೂಡ ಮಹಾಲಕ್ಷ್ಮಿಯಂತೆ ಸಾಗರದಿಂದಲೇ ಜನಿಸಿದ್ದ. ಅದಕ್ಕೆ ಲಕ್ಷ್ಮಿಗೆ ಜಲಂಧರ ಸಹೋದರನಾಗಿದ್ದ. ಎಂತಹ ಅಸುರ ಇಂದ್ರಾದಿ ದೇವತೆಗಳ ಮೇಲೆ ಆಧಿಪತ್ಯಕ್ಕಾಗಿ ಮೇಲಿಂದ ಮೇಲೆ ಯುದ್ಧವನ್ನ ಮಾಡ್ತಿದ್ದ. ಅಷ್ಟೇ ಅಲ್ಲ, ಸಾಕ್ಷಾತ್ ಮಹೇಶ್ವರ ವಿರುದ್ಧ ಹಲವು ಬಾರಿ ಯುದ್ಧವನ್ನ ಕೂಡ ಮಾಡಿದ್ದ. ಪರಮೇಶ್ವರ ಎಷ್ಟೇ ಶಕ್ತಿಶಾಲಿ ಆಗಿದ್ರೂ ಜಲಂಧರನನ್ನ ಸಂಹರಿಸಲು ಸಾಧ್ಯವಾಗ್ತಿರ್ಲಿಲ್ಲ.
ಅದಕ್ಕೆ ಕಾರಣವೇ ಜಲಂಧರನ ಪತ್ನಿಯಾದ ವೃಂದ ಆಚರಿಸುತ್ತಿದ್ದ ಪಾತಿವ್ರತ್ಯ. ಇದರ ಜೊತೆಗೆ ವೃಂದ ಮಹಾವಿಷ್ಣುವನ್ನ ಕಾಯ ವಾಚ ಮನಸ್ಸ ಭಕ್ತಿಯಿಂದ ಪೂಜಿಸುತ್ತಿದ್ದಳು. ಹಾಗಾಗಿ ಜಲಂಧರನ ಶಕ್ತಿ ಹೆಚ್ಚುತ್ತಲೇ ಇತ್ತು. ದೇವತೆಗಳು ಸೇರಿದಂತೆ ಪರಮೇಶ್ವರನಿಗೂ ಜಲಂಧರನ ಸಂಹರಿಸೋದು ಅಸಾಧ್ಯವೆನಿಸಿಬಿಡ್ತು. ಅದಕ್ಕೆ ದೇವತೆಗಳೆಲ್ಲ ಸೇರಿ ದೀರ್ಘವಾಗಿ ಆಲೋಚಿಸಿದಾಗ ಒಂದು ಉಪಾಯ ಹೊಳೆಯಿತು. ಆ ಉಪಾಯವೇ ಜಲಂಧರನ ಪತ್ನಿ ವೃಂದಾಳ ಪಾತಿವ್ರತಿಯನ್ನ ಭಗ್ನಗೊಳಿಸಿದ್ರೆ ಆಗ ಜಲಂಧರನ ಸಂಹಾರ ಸುಲಭವಾಗುತ್ತೆ ಅನ್ನೋದು. ಆದ್ರೆ ವೃಂದಾಳ ಪಾತಿವ್ರತಿಯನ್ನ ಭಗ್ನಗೊಳಿಸೋದು ಯಾರು ಎಂಬ ದೇವತೆಗಳ ಪ್ರಶ್ನೆಗೆ ಉತ್ತರವಾಗಿ ಕಾಣಿಸಿದ್ದೇ ಮಹಾವಿಷ್ಣು. ಇನ್ನು ದೇವತೆಗಳೆಲ್ಲ ಮಹಾವಿಷ್ಣುವಿನ ಬಳಿಗೆ ಹೋದ್ರು. ಜಲಂಧರನ ಸಂಹರಿಸಲು ವೃಂದಾಳ ಪಾತಿವ್ರತಿಯನ್ನ ಭಂಗಗೊಳಿಸುವಂತೆ ಮನವಿ ಮಾಡಿದ್ರು. ಅದರಂತೆಯೇ ಮಹಾವಿಷ್ಣುವು ಜಲಂಧರನ ಅವತಾರವನ್ನ ತಾಳಿದ ಜಲಂಧರನ ಅರಮನೆಗೆ ತೆರಳಿದ. ಅಷ್ಟೊತ್ತಿಗಾಗ್ಲೇ ಶಿವನ ಮೇಲೂ ಯುದ್ಧವನ್ನ ಮಾಡಿ ಇಡೀ ಸೃಷ್ಟಿಯನ್ನೇ ತನ್ನ ಮುಷ್ಟಿಯಲ್ಲಿಟ್ಟುಕೊಳ್ಳಲು ಜಲಂಧರ ಹೊರಟಿದ್ದ. ಆದ್ರೆ ವೃಂದ ಜಲಂಧರನ ಅವತಾರದಲ್ಲಿದ್ದ ಮಹಾವಿಷ್ಣುವನ್ನೇ ತನ್ನ ಪತಿಯೆಂದು ಭಾವಿಸಿ ಅಂತಃಪುರದಲ್ಲಿ ರತಿಕ್ರೀಡೆಯಲ್ಲಿ ತೊಡಗಿದ್ದಳು. ಮಹಾವಿಷ್ಣು ಮಾರುವೇಷದಲ್ಲಿದ್ದ ಜಲಂಧರನಾಗಿ ವೃಂದಾಳನ್ನ ಸೇರಿದ ಸಮಯದಲ್ಲೇ ಅಸಲಿ ಜಲಂಧರನ ಶಕ್ತಿ ಕ್ಷೀಣಿಸ್ತಾ ಇತ್ತು. ಆಗ ಪರಮೇಶ್ವರ ಜಲಂಧರ ರುಂಡವನ್ನ ಕತ್ತರಿಸಿದ. ಅಲ್ಲದೆ ತುಂಡರಿಸಿ ಬಿದ್ದಿರುವ ರುಂಡ ನನ್ನ ಪತಿಯದ್ದಾದ್ರೆ ನನ್ನೊಟ್ಟಿಗಿರುವವರು ಯಾರು ಅಂತ ಆತಂಕದಲ್ಲಿ ನೋಡಿದಾಗ ಜಲಂಧರನ ವೇಷದಲ್ಲಿದ್ದ ಮಹಾವಿಷ್ಣು ಆ ಕ್ಷಣದಲ್ಲೇ ದಿಗಂಬರನಾಗಿಯೇ ನಿಜ ಸ್ವರೂಪವನ್ನ ತಾಳಿದ. ಮಹಾವಿಷ್ಣುವೇ ತನ್ನ ಪಾತಿವ್ರತಿಯನ್ನ ಭಂಗ ಮಾಡಿ ತನ್ನ ಪತಿಯ ಸಾವಿಗೆ ಕಾರಣನಾದ ಎನ್ನುವ ಸಂಗತಿಯನ್ನ ವೃಂದ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆ ಸಮಯದಲ್ಲಿ ಬರಸಿಡಿಲು ಬಡಿದಂತಾಗಿ ಕ್ರೋಧಾಗ್ನಿಯಿಂದ ದಿಗಂಬರನಾಗಿದ್ದ ಮಹಾವಿಷ್ಣುವಿಗೆ ಶಿಲೆ ಆಗುವಂತೆ ಶಾಪವನ್ನ ನೀಡಿದ್ಲು. ವೃಂದಾಳ ಶಾಪದಂತೆ ಮಹಾವಿಷ್ಣು ಶಿಲೆಯಾಗಿ ಬಿಟ್ಟ. ಮಹಾವಿಷ್ಣು ಶಿಲೆಯಾದ ಸಂಗತಿ ಕೇಳಿ ದೇವಾನು ದೇವತೆಗಳು ಸೇರಿದಂತೆ ಪಾರ್ವತಿ ಪರಮೇಶ್ವರ ಸಮೇತ ಎಲ್ಲರೂ ವೃಂದಾಳ ಬಳಿಗೆ ಬಂದರು. ಆಕೆಗೆ ಸಾಂತ್ವನ ಹೇಳಿ ಮಹಾವಿಷ್ಣುವನ್ನ ಶಾಪದಿಂದ ವಿಮೋಚನೆ ಮಾಡುವಂತೆ ವಿನಂತಿಸಿದ್ರು. ದೇವತೆಗಳ ಮನವಿ ಮೇರೆಗೆ ಶಾಂತಳಾದ ಮಹಾಪಾತಿವ್ರತೆ ವೃಂದ ಮಹಾವಿಷ್ಣುವಿಗೆ ಮರಳಿ ಜೀವ ಬರುವಂತೆ ವರವನ್ನ ನೀಡಿದ್ಲು. ಅಲ್ಲದೆ ಆ ಸಮಯದಲ್ಲಿ ತನ್ನ ಪತಿ ರುಂಡದೊಂದಿಗೆ ತಾನೂ ಸಹ ಅಗ್ನಿ ಪ್ರವೇಶವನ್ನ ಮಾಡಿದ್ಲು. ಹೀಗೆ ಅಗ್ನಿ ಪ್ರವೇಶ ಮಾಡಿದ ವೃಂದ ಸುಟ್ಟು ಬೂದಿಯಾದ ಸ್ಥಳದಲ್ಲೇ ಒಂದು ಗಿಡ ಬೆಳೆಯಿತು. ಆ ಗಿಡಕ್ಕೆ ಮಹಾವಿಷ್ಣು ತುಳಸಿ ಎಂದು ನಾಮಕರಣ ಮಾಡಿದ.
ಅಲ್ಲದೆ ತುಳಸಿ ಇರುವ ಪ್ರತಿ ಜಾಗವೂ ಅವಳಷ್ಟೇ ಪವಿತ್ರತೆಯಿಂದ ಕೂಡಿರುತ್ತದೆ ಅಂತ ವರವನ್ನ ನೀಡಿದ. ಅಂದಿನಿಂದಲೇ ತುಳಸಿಗೆ ಹೆಚ್ಚು ಮಾನ್ಯತೆ ಸಿಕ್ಕಿದ್ದು. ಹೀಗೆ ಜಲಂಧರನ ಸಂಹಾರಕ್ಕಾಗಿ ಮಹಾವಿಷ್ಣು ಮಾರುವೇಷವನ್ನ ಧರಿಸಿ ಕೊನೆಗೆ ವೃಂದಾಳಿಂದ ಶಾಪಕ್ಕೆ ಗುರಿಯಾಗಿ ದಿಗಂಬರನಾಗಿಯೇ ಶಿಲೆಯಾದ ಅವತಾರವನ್ನೇ ವಿಷ್ಣು ಪುರಾಣದಲ್ಲೇ ಬೌದ್ಧಾವತಾರ ಎಂದು ಉಲ್ಲೇಖಿಸಲಾಗಿದೆ. ಅಷ್ಟೇ ಹೊರತು ಗೌತಮ ಬುದ್ಧನಿಗೂ ಮಹಾವಿಷ್ಣುವಿನ ಬೌದ್ಧಾವತಾರಕ್ಕೂ ಎಳ್ಳಷ್ಟು ಕೂಡ ಪುರಾಣಗಳಲ್ಲಿ ಎಲ್ಲೂ ಕೂಡ ನಂಟಿಲ್ಲ ಎನ್ನುವುದು ಹಲವು ವಿದ್ವಾಂಸರ ಮಾತು. ಹಾಗಾದ್ರೆ ಗೌತಮ ಬುದ್ಧನನ್ನೇ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದು ಅಂತ ಬಿಂಬಿಸ್ತಾ ಇರುವುದಕ್ಕೆ ಅಯೋಧ್ಯೆಯ ರಾಮನ ವಿಗ್ರಹ ಪ್ರಭಾವಳಿಯಲ್ಲೂ ಬುದ್ಧನ ಪ್ರತಿಮೆ ಕೆತ್ತಿರೋದಿಕ್ಕೆ? ಬುದ್ಧನನ್ನ ವಿಷ್ಣುವಿನ ಅವತಾರವೇ ಆಗಿದ್ರೆ ಬುದ್ಧನ ಅನುಯಾಯಿಗಳಾದ ಸಾವಿರಾರು ಬೆಕ್ಕುಗಳನ್ನ ನಿರ್ದಾಕ್ಷಿಣ್ಯವಾಗಿ ಆ ವೈದಿಕ ರಾಜ ಸಂಹಾರ ಮಾಡಿ ದೇಶವ್ಯಾಪಿ ನಿರ್ಮಿಸಿದ್ದ ಬರೋಬ್ಬರಿ ಎಂಬತ್ನಾಲ್ಕು ಸಾವಿರ ಬುದ್ಧ ಸ್ತೂಪಗಳನ್ನ ನಾಶ ಮಾಡಿದ್ದೇಕೆ? ಇಂತಹ ಹಲವು ಪ್ರಶ್ನೆಗಳಿಗೆ ಇತಿಹಾಸದ ಪುಟಗಳಲ್ಲಿರುವಂತಹ ಕಟು ವಾಸ್ತವಗಳನ್ನ ಕೂಡ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೇವೆ. ನಿಮಗೆ ಈ ಮಾಹಿತಿ ಇಷ್ಟವಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.